ಕಾಲಾರಂಭ. ಶೂನ್ಯದಿಂದ ಸೃಷ್ಟಿಯ ಬೆಳಕುಗಳು ಪ್ರಕಾಶಿಸಿದವು. ಬ್ರಹ್ಮನು ಪದ್ಮಾಸನದಲ್ಲಿ ಕೂತುಕೊಂಡು ವಿಶ್ವವನ್ನು ಆವಿಷ್ಕರಿಸಿದನು. ಅವನ ತಪಸ್ಸಿನ ಕಿರಣಗಳಿಂದ ಒಂಬತ್ತು ಮಹಾಪ್ರಜಾಪತಿಗಳು ಅವತರಿಸಿದರು. ಸಕಲ ಲೋಕಗಳು, ದೇವತೆಗಳು, ಋಷಿಗಳು, ವೇದಗಳು, ಜೀವಜಾತಿಗಳು ಜನಿಸಿದವು. ಅವರಲ್ಲಿ ಪ್ರಥಮನು ಬ್ರಹ್ಮ ಮಾನಸಪುತ್ರನು, ಲೋಕಪೂಜ್ಯನು, ಮಹಾತ್ಮನು, ದಿವ್ಯ ಕಿರಣಗಳಿಂದ ಪ್ರಕಾಶಿಸುತ್ತಿದ್ದ ಮಹರ್ಷಿ ಭೃಗು. ದಕ್ಷ ಪ್ರಜಾಪತಿಗೆ ಜನಿಸಿದ ಇಪ್ಪತ್ತನಾಲ್ಕು ಪುತ್ರಿಯರಲ್ಲಿ ಖ್ಯಾತಿದೇವಿ ಮಹರ್ಷಿ ಭೃಗುವಿಗೆ ವಿವಾಹವಾಯಿತು. ಈ ಸಂಯೋಗದಿಂದ ದಿವ್ಯ ವಂಶಕ್ಕೆ ಶ್ರೀಕಾರ ಬಿದ್ದಿತು. ಖ್ಯಾತಿದೇವಿಯ ಮಡಿಲಿನಲ್ಲಿ ಜನಿಸಿದ ಇಬ್ಬರು ದಿವ್ಯ ಕುಮಾರರು ಧಾತ ಮತ್ತು ವಿಧಾತ, ಶುಭ ಅಶುಭಗಳ ನಿಯಂತ್ರಕರು, ಸೃಷ್ಟಿಯ ಕರ್ಮಸೂತ್ರಧಾರರು. ಭೃಗು ಮಹರ್ಷಿಯ ಪುತ್ರಿ ಶ್ರೀದೇವಿ ಶ್ರೀಮಹಾವಿಷ್ಣುವಿಗೆ ವಿವಾಹವಾಯಿತು. ಈ ಸಂಯೋಗದಿಂದ ಸೃಷ್ಟಿಗೆ ಮಂಗಳಮಯವಾದ ದೈವಿಕ ಸಾಂದ್ರತೆ ದೊರಕಿತು. ಮೃಕಂಡುವಿಗೆ ಜನಿಸಿದ ಮಾರ್ಕಂಡೇಯನು ಚಿರಂಜೀವಿ, ಸೃಷ್ಟಿಯ ಆದಿ ಅಂತ್ಯಗಳನ್ನು ಕಂಡ ಏಕೈಕ ಋಷಿ. ಬ್ರಹ್ಮಕೋಶನು, ವಟಪತ್ರಶಾಯಿಯನ್ನು ದರ್ಶನ ಮಾಡಿದ ದೈವರ್ಷಿ. ಲೋಕ ಕಲ್ಯಾಣಾರ್ಥ ಯಜ್ಞಾಗ್ನಿಯಿಂದ ಅವತರಿಸಿದ ತೇಜೋಮೂರ್ತಿ ವೇದಶೀರ್ಷನು, ಸಾಕ್ಷಾತ್ ಶ್ರೀಮನ್ನಾರಾಯಣನ ಸ್ವರೂಪ. ಮಹಾವಿಷ್ಣು ದಿವ್ಯ ವರವನ್ನು ನೀಡಿದನು. ನಿನ್ನ ವಂಶವೇ ನನ್ನ ವಂಶ, ನಿನ್ನ ಸಂತತಿಯನ್ನು ಪೂಜಿಸದವರು ನನಗೆ ದ್ರೋಹಿಗಳು ಎಂದು ಭೃಗುವಂಶವನ್ನು ಆಶೀರ್ವದಿಸಿದನು. ಕಾಲದ ಹಾದಿಯಲ್ಲಿ ಭೃಗುವಂಶವು ಭಾರ್ಗವ ವಂಶವೆಂದು ಖ್ಯಾತಿಯಾಯಿತು. ಇಂದು ಇವರನ್ನು ಶ್ರೀ ಮಹಾಪದ್ಮ, ಪದ್ಮಶಾಲಿಗಳು ಎಂದು ಗೌರವಿಸುತ್ತಾರೆ. ಸೃಷ್ಟಿಕೀರ್ತಿ ಇವರೊಂದಿಗೆ ಶಾಶ್ವತವಾಗಿ ಉಳಿದುಕೊಂಡಿದೆ.